ನಮಸ್ಕಾರ ವೀಕ್ಷಕರೇ, ನಾನು ಕರ್ನಾಟಕ ಬಹುಸಂಖ್ಯಾ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷ ಹಾಗೂ Republic Party of India A Ambedkar ಪಾರ್ಟಿಯ ಕರ್ನಾಟಕದ ರಾಜ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮುಂದೆ ಬಂದಿರೋ ವಿಷಯ ಏನಪ್ಪಾ ಅಂತಂದ್ರೆ, ಹುಬ್ಬಳ್ಳಿಯಲ್ಲಿ ಮಾನ್ಯ ಎಂಬ ಹೆಂಗಸನ ಅವರ ತಂದೆ ಬರ್ಬರವಾಗಿ ಕೊಡ್ಲಿ ಮತ್ತೆ ಕುಡ್ಗೋಲ್ನಿಂದ ಕೊಚ್ಚಿ ಕೊಚ್ಚಿ ಸಾಯಿಸಿರೋಂತ ವಿಚಾರವಾಗಿ, ಆ ಮಾನ್ಯನ ಹೆಂಗಸು ಏಳು ತಿಂಗಳದ ಗರ್ಭಿಣಿಯಾಗಿರ್ತಾಳೆ. ಅವಳನ್ನ ಕೊಚ್ಚಿ ಕೊಲ್ಲಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಆ ಹೆಂಗಸು ಒಬ್ಬ ದಲಿತ ಹುಡುಗನ್ನ ಪ್ರೀತಿಸಿ ಮದುವೆ ಆಗಿರ್ತಾಳೆ. ಅದಕ್ಕೆ ಅವರ ತಂದೆಗೆ ಅವಮಾನ ಆಗಿದೆ ಅಂತೆ. ಸಮಾಜದಲ್ಲಿ ತಲೆ ಎತ್ತಿ ಓಡಾಡಕ್ಕಾಗಲ್ಲ, ಹಂಗಾಗಿ ನಾನು ಈ ಈ ಹುಡುಗಿನ ಸಾಯಿಸ್ಲೇಬೇಕು ಅಂತ ತನ್ನ ಮಗಳನ್ನ, ತಾನೇ ಜನ್ಮ ಕೊಟ್ಟಂತ ಮಗಳನ್ನ ಬಂದಿ ದಲಿತ ಹುಡುಗನ ಮದುವೆ ಆಗಿರೋ ತಪ್ಪಿಗೆ ನಿನ್ನನ್ನ ಸಾಯಿಸ್ತಾ ಇದ್ದೀನಿ ಅಂತ ಕೊಂದಿದ್ದಾರೆ. ಸಮಾಜದಲ್ಲಿ ಎಸ್ ಸಿ ಎಸ್ ಟಿ ಕಾಯ್ದೆ ಜೀವಂತವಾಗಿ ಬದುಕಿದೆಯಾ? S C S T Act, Atrocity Act ಬದುಕಿದ್ಯಾ? Article fifteen ಮತ್ತೆ ಸೆವೆಂಟೀನ್ ಜೀವವಾಗಿದೆಯಾ? ಹಾಗೂ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿನ ಈ ಸಮುದಾಯಗಳಿಗೆ ಕೊಟ್ಟು ಹೋದ್ರು, ಅದರಲ್ಲಿ ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದಂತ ಲೀಡರ್ಗಳಿದಾರಲ್ಲ, ಈ ಮಹಾನುಭಾವಗಳು, ಕಾಂಗ್ರೆಸ್ ಇಂದ ಇರ್ಬೋದು, ಜೆಡಿಎಸ್ ಇಂದ ಇರ್ಬೋದು, ಬಿಜೆಪಿ ಅವರಿಂದ ಇರ್ಬೋದು, ಯಾವುದೇ ಪಕ್ಷದಿಂದ ಇರ್ಬೋದು, ಇವರು ಆಯ್ಕೆಯಾಗಿ ಬರ್ತಾರಲ್ಲ, ಇವರು ದಲಿತರ ಬಗ್ಗೆ ಕಾಳಜಿ ಇದೆಯಾ ಇವ್ರಿಗೆ? ದಲಿತರ ಬಗ್ಗೆ ಕಾಳಜಿ ಇದ್ದಿದ್ದಿದ್ರೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದ್ರು ಇನ್ನೂ ಅಸ್ಪೃಶ್ಯತೆ ಆಚರಣೆಯಲ್ಲಿ ಇದೆಯಲ್ಲ, ಇದು ನಾವು ಯೋಚನೆ ಮಾಡಬೇಕಾಗಿರೋ ಒಂದು ಚಿಂತೆ. ಏನ್ ಬಾಬಾ ಸಾಹೇಬರು ಅವರು ತನ್ನ ಕುಟುಂಬನ ತ್ಯಾಗ ಮಾಡಿ ಈ ಸಮುದಾಯಗಳಿಗೋಸ್ಕರ, ಎಲ್ಲ ಸಮುದಾಯಕ್ಕೂ ಮಾಡಿದ್ದಾರೆ. ಎಸ್ಪೆಷಲಿ ಇವತ್ತು ಈ ಘಟನೆ ನಡೆದಿರೋ ಬಗ್ಗೆ ನಾನು ಇದರ ಬಗ್ಗೆ ಹೇಳ್ತಾ ಇದ್ದೀನಿ. ಇವ್ರಿಗೆ ಮೀಸಲಾತಿ ಕೊಟ್ಟರು, ಮೀಸಲಾತಿ ಒಳಗೆ ಏನು ಲೀಡರ್ಗಳು, ಎಂ ಎಲ್ ಎಗಳು, ಮಿನಿಸ್ಟರ್ಗಳು ಎಲ್ಲ ಆಗ್ತಿದ್ದಾರೆ, ಅವರು ಕುಟುಂಬ ಬೆಳೆಸೋದಕ್ಕೆ ಮಾತ್ರ ಆಗ್ತಿದ್ದಾರೆ ಹೊರತು ಬೇರೆದಕ್ಕೆ ಅಲ್ಲ. ಬಾಬಾ ಸಾಹೇಬ್ರು ಏನು ರಾಣಿ ಹೋಟೆಲ್ ರಾಜ ಹುಡ್ತಾ ಇದ್ದ, ಇನ್ ಮುಂದೆ ರಾಣಿ ಹೋಟೆಲ್ ರಾಜ ಹುಟ್ಟಲ್ಲ, ನಾನು ಈ ಸಂವಿಧಾನದ ಮುಖಾಂತರ ಮತ ಚಲಾಯಿಸುವ ಮುಖಾಂತರ ನೀವು ನಿಮ್ಮ ರಾಜರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿ ಈ ಸಮುದಾಯದಲ್ಲಿ ನೊಂದಂತವ್ರು ಬೆಂದಂತವ್ರಿಗೆ ಮೂರು ಸಾವಿರ ವರ್ಷದಿಂದ ನೊಂದು ಬೆಂದು ಮೂಲಸೌಕರ್ಯ ಇಲ್ಲ ಏನು ಎಲ್ಲಾದ್ರಲ್ಲೂ ವಂಚಿತರಾಗಿದಂತ ಈ ಸಮುದಾಯಕ್ಕೆ ಜನಗಳನ್ನ ಆಯ್ಕೆ ಮಾಡಿ ಅಂತ ಇವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಮೀಸಲಾತಿ, ವಿಶೇಷ ಮೀಸಲಾತಿ ಕೊಟ್ಟು ಇವ್ರನ್ನ ಆಯ್ಕೆ ಮಾಡಬೇಕು, ಇವರು ಬರಬೇಕು, ಈ ಸಮಾಜದ ಬಗ್ಗೆ, ಈ ಸಮಾಜದಲ್ಲಿ ನೊಂದಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಇವರು ಸ್ಪಂದಿಸ್ತಾರೆ ಅಂತ ಏನ್ ಅಪಾರವಾದ ಕನಸು ಕಂಡು ನಮ್ಮನ್ನೆಲ್ಲ ಅಗಲ ಹೋಗಿದಾರೋ ಅವ್ರ ಹೆಸರು ಹೇಳ್ಕೊಂಡು ತಮ್ಮ ಕುಟುಂಬದ ಬೇಳೆನ ಬೇಯಿಸ್ಕೊಂತ ಇರುವಂತ ಈ ರಾಜಕಾರಣಿಗಳಿಗೆ ನಾನು Republic Party of India Ambedkar party ವತಿಯಿಂದ ಇವರಿಗೆ ನಾನು ಛೀಮಾರಿಯನ್ನ ಹಾಕ್ತಾ ಇದ್ದೀನಿ. ನಾಚಿಕೆಗೇಡಾಗ್ಬೇಕು ನೀವೆಲ್ಲ. ಎಲ್ಲಾ ಪಕ್ಷದಲ್ಲಿ ಏನ್ ಕಾರ್ಯನಿರ್ವಹಿಸ್ತಾ ಇದ್ದೀರಾ ನೀವೆಲ್ಲ, ನಿಮ್ಮ ಬೇಳೆ ಬೇಯಿಸ್ಕೊಳ್ಳಕ್ಕೆ ಬಾಬಾ ಸಾಹೇಬ್ರ ಹೆಸರು ಹೇಳ್ತೀರಾ, ದಲಿತರ ಹೆಸರು ಹೇಳ್ತೀರಾ, ಮಾಡೋದು ತಿನ್ನೋದು ಬೇರೆ. ಕಾಂಗ್ರೆಸ್ ಏನ್ ದೊಡ್ಡದಾಗಿ ನಾವು ದಲಿತರ ಪರ ಕಾಳಜಿ ಇದ್ದೀವಿ, ನಾವು ದಲಿತರಿಗೆ ನಾವು ಸ್ಪಂದಿಸೋದು, ನಾವಿನ್ಯಾರಿಗೂ ಇಲ್ಲ, ಅಂತ ಹೇಳ್ಕಂತೀರಲ್ಲ, ಎಪ್ಪತ್ತೆಂಟು ವರ್ಷ ಆಗಿದ್ರು ಇನ್ನು ಯಾಕ್ರೆ ಅಸ್ಪೃಶ್ಯತೆ ನಿವಾರಣೆ ಮಾಡಕ್ಕಾಗಿಲ್ಲ ನಿಮ್ ಕೈಲಿ? ನಿಮ್ ಕೈಲಿ ಆಗಲ್ಲ, ನಿಮ್ ಕೈಲಿ ಆಗಲ್ಲ. ಯಾಕಂದ್ರೆ ಅದ್ ಜೀವಂತವಾಗಿ ಇರಬೇಕು ಅಂತ ಮಾಡಿದಂತ ವ್ಯಕ್ತಿಗಳಲ್ವಾ ನೀವು. ಅದಕ್ಕೆ ಏಣಿ ಹಾಕೊಂಡ್ ಬಂದವರಲ್ಲ ಸ್ವಾಮಿ, ಇರ್ಲೇಬೇಕು ಅಂತ, ಲ್ಯಾಡ್ರು ಇರ್ಲೇಬೇಕು ಅದು ಅಂತ ಹಾಕೊಂಡ್ ಬಂದವರಲ್ಲ. ಅದಕ್ಕೆ ಸಾಕ್ಷಿ ಇತಿಹಾಸ ಓದ್ಕೊಂಡ್ರೆ ಬಾಬಾ ಸಾಹೇಬ್ರನ್ನ ಯಾವ ರೀತಿ ಕಣ ಕಡೆಗಣಿಸಿದ್ರಿ, ಅವ್ರನ್ನ ಯಾವ ರೀತಿ ಆಯ್ಕೆ ಆಗ್ಬಾರ್ದು ಅನ್ನೋದಕ್ಕೆ ಏನೇನು ನೀವು ಕೃತ್ಯಗಳನ್ನ ಎಸಗಿದ್ರಿ ಅನ್ನೋದು ಸ್ಪಷ್ಟವಾಗಿ ಓದಿರೋಂಥವ್ರಿಗೆಲ್ಲ ತಿಳಿದಿದೆ. ಹಂಗಿದ್ದಿದ್ರೆ ಬಾಬಾ ಸಾಹೇಬರಿಗೆ ಅವರು ಸತ್ತಂತ ದಿವಸದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ನೀವು ಅವ್ರಿಗೆ ಜಾಗ ಕೊಡ್ತಾ ಇರ್ಲಿಲ್ಲ. ನಿಮ್ಮ ಕಾಂಗ್ರೆಸ್ ಲೀಡರ್ಗಳಲ್ಲಿ ಹತ್ತಾರು ಎಕರೆ ಏನು ನೀವು ಮಾಡ್ಕೊಂಡಿದ್ದೀರಾ, ಅವ್ರು ಸತ್ತಾಗ ಇಟ್ಕೊಳ್ಳೋಕೆ ಸಮಾಧಿಗೆ ಅಂತ ಜಾಗ ಮಾಡ್ಕೊಟ್ಟಿದ್ದೀರಾ. ಅವತ್ತೊಂದ್ ದಿನ ಆ ಕಾಳಜಿ ನಿಮ್ಗೆ ಇರ್ಲಿಲ್ಲ. ಅದ್ರಲ್ಲೇ ಗೊತ್ತಾಗ್ಬೇಕು ಈ ದೇಶದ ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಕಾಂಗ್ರೆಸ್ ಅವರು ಇವರು ದಲಿತರ ನಿರ್ಮಾಣ ನಿರ್ಮೂಲನೆ ಮಾಡಕ್ಕೆ ಮಾತ್ರ ಇದ್ದಾರೆ ಹೊರತು ಉದ್ಧಾರ ಮಾಡಕ್ಕಲ್ಲ ಅಂತ. ಹೆಸರಿಗೆ ಮಾತ್ರ ಎಸ್ ಸಿ ಎಸ್ ಸೆಲ್ಲು, ದೌರ್ಜನ್ಯ ಕಾಯ್ದೆ, ಮಹಿಳಾ ಠಾಣೆಗಳು, ಮಹಿಳಾ ಆಯೋಗಗಳು ಇವೆಲ್ಲ ಹೆಸರಿಗೆ ಮಾತ್ರ ಇಟ್ಟಿದ್ದಾರೆ. ಏನಕ್ಕೆ ಗೊತ್ತಾ? ತಿನ್ನಕ್ಕೆ. ಏನ್ ತಿನ್ನಕ್ಕೆ? ಇವ್ರ ಹೆಸರು ಹೇಳ್ಕೊಂಡು ತಿನ್ಬೇಕಲ್ಲ, ಇವ್ರ ಹೆಸರು ಹೇಳ್ಕೊಂಡು ತಿನ್ಬೇಕಲ್ಲ ಸ್ವಾಮಿ, ಅದಕ್ಕೆ ಇಟ್ಕೊಂಡಿದ್ದಾರೆ. ಈ ರಾಜ್ಯದ ಜನ ಚಿಂತೆ ಮಾಡ್ಬೇಕು. ಸಂಘಟನೆಗಳಲ್ಲಿ ಸಾವಿರಾರು ಸಂಘಟನೆಗಳು ಮಾಡ್ಕೊಂಡಿದ್ದಾರೆ, ಸಾವಿರ ಲಕ್ಷಗಳ ಗಟ್ಟಲೆ ಮಾಡ್ಕೊಂಡಿದ್ದಾರೆ, ಕರ್ನಾಟಕದ ರಾಜ್ಯದಂತ ಅಲ್ಲ ಮಾಡ್ಕೊಂಡು ಈ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ಪಕ್ಷದಲ್ಲಿರೋಂತ ದಲಿತರ ಹೆಸರು ಹೇಳ್ಕೊಂಡು ಎಂ ಎಲ್ ಎಗಳಾಗಿ ಮಿನಿಸ್ಟರ್ ಹಾಕೊಂಡು ಆ ಪಕ್ಷಗಳಿಗೆ ಗುಲಾಮಿ ಕೆಲಸ ಮಾಡ್ತಿರೋರ್ಗೆ ಹೋಗಿ ತಮ್ಮ ಮನವಿಗಳನ್ನ ಅಹವಾಲುಗಳನ್ನ ಕೊಟ್ಕೊಂಡು ನಮಗೇನೋ ಆಡೈಸ್ತಾರೆ ಅಂತ ನೀವು ಹೋಗ್ತಿದ್ರಲ್ಲ, ಅದಕ್ಕೆ ಇನ್ನು ಅನೇಕ ಸಾಕ್ಷಿಗಳ ಮುಂದಕ್ಕೆ ಇನ್ನೂ ಬರಕ್ಕೆ ಸ್ಟಾರ್ಟ್ ಆಗತ್ತೆ, ಇನ್ನೂ ಬರಕ್ಕೆ ಸ್ಟಾರ್ಟ್ ಆಗತ್ತೆ. ಇಷ್ಟು ಒದ್ದಿ ಮುಂದುವರೆದಿರೋ ಕಾಲದಲ್ಲಿ ಇನ್ನು ಕೊಡ್ಲಿ ಎತ್ಕೊಂಡು ಮೊಚ್ಚೆತ್ಕೊಂಡು ಇನ್ನು ಹಳ್ಳಿಗಳಲ್ಲಿ ಮಾದೇವಪ್ಪ ಅವ್ರ ಊರಲ್ಲಿ ನಡೀತಾ ಇಲ್ವಾ ಹೋಗ್ ನೋಡೋಗಿ, ಡಿ ಕೆ ಶಿವಕುಮಾರ್ ಅವ್ರ ಊರಲ್ಲಿ ನಡೀತಾ ಇಲ್ವಾ ಹೋಗ್ ನೋಡೋಗಿ, ಪ್ರತಿಯೊಂದು ಹಳ್ಳಿಲೂ ನಡೀತಾ ಇದೆ. ಆದ್ರೂ ಮೌನವಾಗಿದ್ದಾರೆ. ಯಾಕೆ ಗೊತ್ತಾ? ಇರ್ಬೇಕು. ಯಾಕೆ? ಬೆಳೆ ಬೇಯಿಸ್ಕೊಳ್ಳಕ್ಕೆ ಇರ್ಬೇಕು, ಇನ್ನೊಂದು ಲೆಕ್ಕ ಮಾಡ್ಬೇಕು, ಇರ್ಬೇಕು ಇವ್ರಿಗೆ. ಇವ್ರು ನಿವಾರಣೆ ಮಾಡೋಂಥವ್ರಲ್ಲ, ಅರ್ಥ ಆಯ್ತಾ? ಇವ್ರು ಮಾಡೋಂಥವ್ರಲ್ಲ. ನಾನು ಈ ವಿಡಿಯೋ ಮುಖಾಂತರ ಕರ್ನಾಟಕದಲ್ಲಿ ಎಲ್ಲಾ ತಾಲೂಕುಗಳು, ಎಲ್ಲಾ ರಾಜ್ಯದಂತ ಒಟ್ಟಾರೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೆನ್ಸ್ ಮಾಡೋದಕ್ಕೆ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾರ್ಟಿ ಆದಂತ Republic Party of India Ambedkar party ಇದೆ. ದಯವಿಟ್ಟು ಎಲ್ಲರೂ ಈ ಪಾರ್ಟಿಗೆ ಸೇರ್ಬೇಕು, ಈ ಪಾರ್ಟಿನ ಬಲಪಡಿಸ್ಬೇಕು. ಪಾರ್ಟಿನ ಬಲಪಡಿಸ್ಬೇಕಂದ್ರೆ ನಿಮ್ ಬಲ ನೀವು ಪಡ್ಕೊಳ್ಳೋದಕ್ಕೆ, ನೀವು ಸಮರ್ಥವಾಗಿ ನಿಂತ್ಕೊಳ್ಳೋಕ್ಕೆ ಈ ಪಾರ್ಟಿ ನಿಮ್ಗೋಸ್ಕರ ಸದಾ ಈ ಪಾರ್ಟಿಯ ಬಾಗಿಲು ತೆಗ್ದಿರತ್ತೆ. ದಯವಿಟ್ಟು ಯಾರು ಬೇಕಾದ್ರೂ ಬರ್ಬೋದು ಮುಕ್ತವಾಗಿ ಅಂತ ನಾನು ಈ ವಿಡಿಯೋ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಎರಡನೇದು ನಾನು ಹೇಳಕ್ ಹೊರಡೋದೇನಂತಂದ್ರೆ, ಪೊಲೀಸ್ ಇಲಾಖೆಯೊಳಗೆ ಪೊಲೀಸ್ ಮ್ಯಾನ್ಯುವಲ್ ಸ್ಪಷ್ಟವಾಗಿ ಎಲ್ಲ ತಮಗೆ ಟ್ರೈನಿಂಗ್ ಮುಖಾಂತರ ಕೊಡ್ಬೇಕಾದ್ರೆ ಎಲ್ಲ ಕೊಟ್ಟಿರ್ತಾರೆ. ಎಲ್ಲ ಹಳ್ಳಿಗಳಲ್ಲಿ ಗಸ್ತು ಮಾಡಬೇಕು, ನೀವು ತಿರುಗಬೇಕು, ಪ್ರತಿಯೊಂದು ಗ್ರಾಮದಲ್ಲಿ ಉಳ್ಕೊಬೇಕು.
ಅಲ್ಲಿರೋ ದಲಿತರ ಸಮಸ್ಯೆಗಳೇನಂತ ತಿಳ್ಕೊಬೇಕು, ಅದು ಕೂಡಲೇ ಸ್ಪಂದಿಸಬೇಕು, ಈ ದೌರ್ಜನ್ಯ ಕಾಯ್ದೆಗಳನ್ನ ತಡಿಬೇಕು ಅಂತ ಸ್ಪಷ್ಟವಾಗಿ ನಿಮಗೆ ತಿಳಿಸಿರ್ತಾರೆ. ಆದ್ರೆ ಒಬ್ಬರೇ ಒಬ್ರು ಸ್ಟೇಷನ್ ಇಲಾಖೆ ಒಳಗೆ ಈ ಕೆಲಸ ಮಾಡ್ತಿದ್ದೀರಾ ಅಂತ ಪ್ರಾಮಾಣಿಕವಾಗಿ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೀನಿ ನೇರವಾಗಿ. ನೀವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕೆಲಸ ಮಾಡದಿದ್ರೆ ಮಾಡ್ತಿದ್ರೆ ಈ ವಿಡಿಯೋ ನೋಡ್ಬಿಟ್ಟು ಹೌದು ನಾವು ಇಂತಿಂತ ಜಾಗ ಇಷ್ಟಲ್ಲಿ ಗಸ್ತು ತಿರುಗಿದ್ದೀವಿ, ತಿಂಗಳಿಗೋ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ನಮ್ಮ ತಾಲೂಕು ಗ್ರಾಮಗಳಲ್ಲಿ ನಾವು ಹೋಗಿದ್ದೀವಿ, ಭೇಟಿ ಆಗಿದ್ದೀವಿ, ಸ್ಥಳೀಯ ಮುಖಂಡರ ಜೊತೆ ಸೇರ್ಕೊಂಡು ಈ ಅಸ್ಪೃಶ್ಯತೆ ನಿವಾರಣೆಗಾಗಿ ನಾವು ಕೆಲಸ ಮಾಡಿದೀವಿ ಅಂತ ಒಬ್ಬೇ ಒಬ್ರು ವಿಡಿಯೋ ಮಾಡಿ ತೋರಿಸಿ ಆವತ್ತು ಇಲಾಖೆ ಅಲ್ಲಿ ಕೆಲಸ ಮಾಡೋರು ಇದ್ದಾರಪ್ಪ ಅಂತ ನಾನು ಒಪ್ಕೊಂತೀನಿ. ಮಾಡಿರಲ್ಲ. ಯಾಕೆಂದ್ರೆ ಈ ರಾಜ್ಯದ ಗೃಹ ಮಂತ್ರಿ ಆಗಿರಂತಾರೆ ಒಬ್ರು ದಲಿತರು, ಅವ್ರಿಗೆ ಕಾಳಜಿ ಇಲ್ಲ, ಇನ್ನೇನ್ ಮಾಡ್ತಾರೆ? ಎಲ್ಲ ಅವ್ರವ್ರ ಬೆಳೆ ಬೇಯಿಸ್ಕೊಳ್ಳಕ್ಕೆ ಬೇಕು ಅಂತ ಎಲ್ಲಾ ಸಂಘಟನೆಗಳು ಅವರು ದಲಿತರ ನಾಯಕರು ಮಾಡಿಲ್ಲ, ದಲಿತರ ಸಿ ಎಂ ಮಾಡಿಲ್ಲ ಅಂತ ಕಿರ್ಚಾಡ್ತೀರಾ. ಯಾವ ಖುಷಿಗೆ, ಯಾವ ಖುಷಿಗೆ ಸ್ವಾಮಿ? ನಿಮಗ್ ನೀವ್ ಎತ್ಕೊಂಡೋಗಿ ನೇಣಗ್ಗ ಅವ್ರಿಗೆ ಕೊಡಕ್ಕೆ ಕಿರ್ಚ್ರಿ. ಅದರ ಜೊತೆ ಜೊತೆಗೆ ಬೇರೆ ಪಂಗಡಗಳು ಮಾಡ್ಕೊಂಡು ನನಗೆ ಎಡಗೈಗೆ ಬರ್ಲಿಲ್ಲ, ನನಗೆ ಬಲಗೈಗೆ ಬರ್ಲಿಲ್ಲ, ನಾನು ಹಿಂದೆ ಇರೋರ್ಗೆ ಬರ್ಲಿಲ್ಲ, ಮುಂದೆ ಇರೋರ್ಗೆ ಬರ್ಲಿಲ್ಲ ಅಂತ ಎಷ್ಟು ಕ್ಲೀನ್ ಆಗಿ ಇ ಡಬ್ಲ್ಯೂ ಎಸ್ ಐದೇ ದಿನದಲ್ಲಿ ಹೆಂಗ್ ಜಾರಿ ಮಾಡ್ಕೊಂಡ್ರಿ ಅಂತ ಸ್ವಲ್ಪ ಓದ್ ನೋಡೋಗಿ ಹೋಗಿ, ಐದೇ ದಿನದಲ್ಲಿ ಹೆಂಗ್ ಮಾಡ್ಕೊಂಡ್ರು ಅಂತ. ಆಗ್ಲಿಲ್ಲ, ಇವ್ರ ಜಾರಿ ತರ್ಲಿಲ್ಲ, ಅವ್ರ ಜಾರಿ ತರ್ಲಿಲ್ಲ, ಇದ್ ಮಾಡ್ಲಿಲ್ಲ, ಅಂಡಿಸ್ಲಿಲ್ಲ, ಹಿಂಗ್ ಮಾಡ್ಲಿಲ್ಲ, ಎಲ್ಲ ಇವ್ರ ಮೇಲೆ ಆರೋಪ ಮಾಡ್ಕೊಂಡು ಹೋಯ್ತಿದ್ರಲ್ಲ. ನೋಡೋಗಿ ಜನವರಿ ತಿಂಗಳಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಷ್ಟು ದಿನದೊಳಗೆ ಎಕನಾಮಿಕ್ ವೀಕರ್ ಸೆಕ್ಷನ್ ಕ್ಲೀನ್ ಆಗಿ ಜಾರಿ ಮಾಡಿದ್ರು ಅನ್ನೋದನ್ನ ಸಂವಿಧಾನ ನೂರ ಮೂರು ತಿದ್ದುಪಡಿ ಇರ್ಬೇಕು ಅನ್ನೋದು ಭವಿಷ್ಯ ಅದು. ಒಟ್ಟಾರೆ ಈ ರಾಜ್ಯದಲ್ಲಿ ಎಷ್ಟು ದಲಿತ ಎಂ ಎಲ್ ಎಗಳಿದ್ದಾರೆ, ಎಷ್ಟು ದಲಿತ ಮಿನಿಸ್ಟರ್ಗಳಿದ್ದಾರೆ, ಇವರಿಗೆಲ್ಲ ನಾಚಿಕೆಗೇಡಾಗಬೇಕು. Republic Party of India Ambedkar Party ವತಿಯಿಂದ ನಿಮಗೇನ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇದ್ರ ಬಗ್ಗೆ ಪ್ರೆಸ್ ಮೀಟ್ ಕರೆದಿ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಮಾತಾಡಿ ನೋಡೋಣ. ಮಾತಾಡಲ್ಲ, ಯಾಕೆ ಅಂದ್ರೆ ಸವರ್ಣೀಯರ ಒಟ್ಟು ನಿಮಗ್ ಬೀಳಲ್ಲ, ಮಾತಾಡಲ್ಲ ಬೇಕು. ಯಾಕಂದ್ರೆ ನೀವು ಒಂದು ಪಕ್ಷದ ಗುಲಾಮ ಆಗಿ ಕೆಲಸ ಮಾಡ್ತೀರಾ, ಸವರ್ಣೀಯರಿಗೆ ಗುಲಾಮರ್ತನವಾಗಿ ಕೆಲಸ ಮಾಡ್ತೀರಾ. ಅದ್ ಬಿಟ್ರೆ ಇನ್ನೇನ್ ಇಲ್ವಲ್ಲ. ಕಾಲೇಜು ಹೆಸರೇಳೋದು ಇವ್ರದ್ದು, ಹೆಸರೇಳೋದು ಇವ್ರದ್ದು, ಕುಟುಂಬ ಬೆಳೆಸ್ಕೊಂತಿರೋದು ಇವ್ರದ್ದು. ಎಷ್ಟೇ ಸಾವಿರ ಕೋಟಿ ಆಸ್ತಿಗಳು ಮಾಡ್ಕೊಂಡಿದ್ದೀರಾ ಹೇಳಿ ನೋಡೋಣ ಎಲ್ಲಾರು. ಹೆಂಗ್ರಿ ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂತೀರಾ ನೀವೆಲ್ಲ? ಈ ಸಮುದಾಯಗಳ ಹೆಸರು ಹೇಳ್ಕೊಂಡು ನಾವು ನಾಯಕರು ಅಂತ ಎಲ್ಲ ಕಾಯ್ದೆಗಳು ಇದ್ರ ಪ್ರತಿಯೊಂದು ಜಿಲ್ಲೆಯಲ್ಲೂ ಜಿಲ್ಲಾಧಿಕಾರಿಗಳಿಗೆ ದೌರ್ಜನ್ಯ ತಡೆ ಕಾಯ್ದೆಗೆ ಮಾಡ್ಬಿಟ್ಟು ಅವ್ರ ಆಯ್ಕೆ ಮಾಡ್ಬೇಕು ಅಂತ ಹೇಳ್ತೀರಾ. ದೌರ್ಜನ್ಯ ತಡೆ ಕಾಯ್ದೆಗೆ ಕಮಿಟಿಗಳು ರಚನೆ ಮಾಡ್ಕೊಂಡು ಅದರಲ್ಲಿ ಕೆಲಸ ನಿರ್ವಹಿಸಂಗೆ ಎಲ್ಲರಿಗೂ ಆಯ್ಕೆ ಮಾಡ್ತೀರಾ. ಯಾರನ್ನ ಆಯ್ಕೆ ಮಾಡ್ತೀರಾ ನೀವು? ಯಾವ ಎಂ ಎಲ್ ಎಗಳು ಹೇಳ್ತಾರೆ, ಯಾವ ಮಿನಿಸ್ಟರ್ಗಳು ಹೇಳ್ತಾರೆ, ಯಾವ್ಯಾವ ಪಕ್ಷದವ್ರು ಅವ್ರಿಗೆ ಮಾತ್ರ ಆಯ್ಕೆ ಮಾಡ್ಕೊಂಡು ಅವ್ರಿಗೆ ಜೀ ಹುಜೂರ್ ಅಂತ ಕೆಲಸ ಮಾಡೋರು ಕೆಲಸ ಮಾಡ್ತಿರೋದು. ನೇರವಾಗಿ ನೇರವಾಗಿ ಹೇಳ್ತಾ ಇದ್ದೀನಿ. ಇದಿರಲ್ಲ ದೌರ್ಜನ್ಯ ತಡೆ ಕಾಯ್ದೆ ಒಳಗ್ ಲೆಕ್ಕ ಎಲ್ಲ ಲೀಡರ್ಗಳು ಹೋಗಿ ಸೇರ್ಕೊಂಡು ಎಲ್ಲ ಜಿಲ್ಲೆಗಳಲ್ಲಿ ಹಾಕಿ ಮಾಡ್ತಿದ್ದೀರಲ್ಲ. ನಿಮ್ಮ ಆತ್ಮಸಾಕ್ಷಿಯಾಗಿ ಮುಟ್ಕೊಂಡು ಹೇಳಿ, ಎಷ್ಟು ಬಿ ರಿಪೋರ್ಟ್ಗಳು ತೆಗೆದು ನಿಮ್ಮ ಕ್ಷೇತ್ರಗಳಲ್ಲಿ ನೀವು ಕಾರ್ಯನಿರ್ವಹಿಸೋದ್ರಲ್ಲಿ ತಗೊಂಡಿದ್ದೀರಾ, ಜಿಲ್ಲಾಧಿಕಾರಿಗಳ ಮುಂದೆ ಮಂಡಿಸಿದ್ದೀರಾ ಅಂತ ಹೇಳಿ. ಜಿಲ್ಲಾಧಿಕಾರಿಗಳೇ ಆಯ್ಕೆ ಮಾಡೋಂಥದ್ದು ಯಾರ್ಯಾವ ಪಕ್ಷದಲ್ಲಿ ಯಾರ್ಯಾರು ಜಿ ಹುಜೂರ್ ಅನ್ನೋರ್ಗೆ ಅವ್ರಿಗೆ ಆಯ್ಕೆ ಮಾಡ್ಕೊಂತಾರೆ ಮಾಡ್ತಾರೆ. ಪ್ರಾಂಪ್ಟಾಗಿ ಕೆಲಸ ಮಾಡೋಂಥವ್ರು ಜಿಲ್ಲಾಧಿಕಾರಿಗಳು ಆಯ್ಕೆ ಮಾಡಲ್ಲ. ಯಾಕಂದ್ರೆ ಅವರೇ ಬೇಕಾದಷ್ಟು ತಪ್ಪು ಕೆಲಸಗಳನ್ನ ಅವರೇ ಮಾಡ್ತಾ ಇದ್ದಾರೆ. ಹಂಗಿದ್ದಾಗ ಎಲ್ಲಿ ಕರೆಕ್ಟ್ ಆಗಿರೋ ಸಿಗುತ್ತೆ? ಸ್ನೇಹಿತರೆ, ಒಟ್ಟಾರೆ ನಾನು ಹೇಳಕ್ಕೆ ಇಷ್ಟೇ ಬಯಸೋದು, ನೀವೇನು ಇಷ್ಟು ದಿನ ಇವ್ರನ್ನೆಲ್ಲ ನಾಯಕರನ್ನ ಅಂದ್ಕೊಂಡಿದ್ರಿ, ಇವರ ಆಸ್ತಿಗಳು, ಇವರು ಬಂದಂತ ಹಿನ್ನೆಲೆ ಏನು ಅಂತ ಚೆಕ್ ಮಾಡ್ಕೊಳ್ಳಿ, ಇವರು ಎಷ್ಟು ಸಾವಿರಾರು ಕೋಟಿ ಮಾಡ್ಕೊಂಡಿದ್ದಾರೆ ಅಂತ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಬದುಕು ಚೆನ್ನಾಗಿರ್ಬೇಕು, ನಿಮ್ಮ ಬದುಕು ನೀವು ರೂಪಿಸ್ಕೊಬೇಕಾಗಿರ್ಬೇಕಾದ್ರೆ ನೀವು ಬಾಬಾ ಸಾಹೇಬ್ ಸಿದ್ಧಾಂತನ ಓದ್ಕೊಬೇಕು. ನೀವು ಇವ್ರಿಗೆ ಯಾರಿಗೂ ಮಣೆ ಹಾಕ್ಬಾರ್ದು. ಇವ್ರನ್ನ ಬರೋರ್ನೆಲ್ಲ ನಿಮ್ಮ ಊರಿಂದ ಆಚೆ, ನಿಮ್ಮ ಮನ್ಸಿನಿಂದ ಆಚೆ ಇಟ್ಬಿಡಿ. ಆವತ್ತು ನೀವೆಲ್ಲ ಉದ್ಧಾರ ಆಗ್ತೀರಾ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಇವ್ರನ್ನೇ ನಾಯಕರು, ಇವ್ರನ್ನೇ ಲೀಡರ್ಗಳು ಅನ್ಕೊಂಡಿದ್ರೆ ಖಂಡಿತವಾಗೂ ಈ ಸಮುದಾಯಕ್ಕೆ ಇದು ಕಂಟಿನ್ಯೂಸ್ ಆಗಿ ಈ ನಿರಂತರ ಏನು ನಡೀತಾ ಇದೆ ದೌರ್ಜನ್ಯ, ಏನು ಕೊಲೆಗಳು ನಡೀತಾ ಇದೆ, ಇಷ್ಟಕ್ಕೆ ಹಿಂಗೆ ನಡೀತಾನೆ ಇರುತ್ತೆ. ಎಪ್ಪತ್ತೆಂಟು ವರ್ಷ ಇದುವರೆಗೂ ಆಗಿದೆ. ಇನ್ನು ಎಪ್ಪತ್ತೆಂಟು ವರ್ಷ ಹೋದ್ರೆ ಅದೇ ಪರಿಸ್ಥಿತಿಗೆ ತಂದಿಕ್ಬಿಡ್ತಾರೆ. ಹಿಂದೆ ಏನೋ ಪರಕೆ ಒಂದು ಮಡಕೆ ಒಂದು ತಗೊಳಿಟ್ಕೊಳಕ್ ಇಟ್ಕೊಳಕ್ ಗ್ಯಾರಂಟಿ ಫಿಕ್ಸ್. ಅರ್ಥ ಆಯ್ತಾ? ಏನು ಯಾವುದೂ ಇಲ್ಲ. ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ನೇರವಾಗಿ ಸಿ ಎಂ ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ, ನೀವೇನು ಅಹಿಂದ ನಾಯಕ ಅಂತ ಹೇಳ್ಕೊಂಡು ಬಂದಿದ್ದೀರಾ, ನೀವು ಬಂದು ದುಡ್ಡು ಕೈ ಹಾಕಿರೋದೇ ಸಮಾಜ ಕಲ್ಯಾಣ ಇಲಾಖೆ ಒಳಗೆ ಏನೇನ್ ತಿನ್ಬೇಕು ಎಲ್ಲ ತಿಂದು ತೇಗಿ ಎಲ್ಲ ಹಂಚಿ ಬಿಟ್ಬಿಟ್ಟಿದ್ದೀರಾ. ಜಾರಿ ಮಾಡ್ರಿ ನೋಡೋಣ, ಯಾರ್ಯಾರು ಅಸ್ಪೃಶ್ಯತೆನ ಆಚರಣೆ ಮಾಡ್ತಾರೆ ಅವರಿಗೆ ಈ ದೇಶದ ಪೌರತ್ವವನ್ನ ಕ್ಯಾನ್ಸಲ್ ಮಾಡ್ರಿ ನೋಡೋಣ. ಸಿ ಎಂ ಅವರೇ ಮಾಡಿ ನೋಡೋಣ, ಮಂಡನೆ ಮಾಡಿಸಿ. ಕಾಳಜಿರೋರು ಸದನದೊಳಗೆ ಕೂತ್ಕೊಂಡು ಮಾತಾಡಿ, ಎಲ್ರೂ ಆಡಳಿತ ಪಕ್ಷ ವಿರೋಧ ಪಕ್ಷ ಕೂತ್ಕೊಂಡು ಮಾತಾಡಿ. ಯಾರೋ ಒಬ್ಬ ವಿಡಿಯೋದಲ್ಲಿ ಮಾಡಿ ಬಿಡ್ತಾ ಇದ್ದಾನೆ, ಯಾರ್ಯಾರು ಅಸ್ಪೃಶ್ಯತೆ ಆಚರಣೆ ಇರ್ತಾರೆ ಯಾವ್ಯಾವ ಊರಲ್ಲಿ ಅವನಿಗೆ ಪೌರತ್ವನ ಕ್ಯಾನ್ಸಲ್ ಮಾಡಿ, ಯಾವುದು ಸಿಕ್ಬಾರ್ದು. ರೇಷನ್ ಕಾರ್ಡ್ ಸಿಕ್ಬಾರ್ದು, ವೋಟರ್ I D ಸಿಕ್ಬಾರ್ದು, ಆಧಾರ್ card ಸಿಕ್ಬಾರ್ದು, ವೋಟ್ ಹಾಕೋ ಅಧಿಕಾರ ಯಾವುದೇ ಇರಬಾರ್ದು ಅವನಿಗೆ. ಮಾಡಿ ನೋಡೋಣ, ಅವತ್ತು ನಿಮ್ಮನ್ನ ಮೆಚ್ಕೊಂತೀವಿ, ಹೌದಪ್ಪ ಇವರು ಬಾಬಾ ಸಾಹೇಬ ಸಿದ್ಧಾಂತನ ಕಾಪಾಡಂಥವ್ರು, ಸಂವಿಧಾನ ಅಂತ ಕಾಪಾಡಂಥವ್ರು, ಬಾಬಾ ಸಾಹೇಬ ಸಂವಿಧಾನ ರಕ್ಷಣೆ ಮಾಡಕ್ಕಿದ್ದಾರೆ ಅಂತ. ಸ್ನೇಹಿತರೆ, ಇವತ್ತು ನಿಮ್ಗೆ ಹೇಳಕ್ ಬಂದಿರೋದಿಷ್ಟೇ ನೇರವಾಗಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಯಾವತ್ತು Republic Party of India Ambedkar party ಬಾಗಿಲು ಯಾವತ್ತೂ ತೆಗ್ದಿರುತ್ತೆ. ತಾವು ಇರೋ ಸ್ಥಳದಲ್ಲೇ ನಾನು ವಿಡಿಯೋ ಮಾಡ್ತಿರೋ ಕೆಳಗಡೆನೆ ನನ್ನ ಫೋನ್ ನಂಬರ್ ಹಾಕಿರ್ತೀನಿ, ಎಲ್ಲ ಹಾಕಿರ್ತೀನಿ, ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಏನೀಗ ಸಂಘಟನೆಗಳಿದಾವೆ, ಸಂಘಟನೆಗಳು ಇದಾವೆ ರಕ್ಷಣೆ ಮಾಡೋಕ್ಕೆ, ಅದು ಕೆಲವೊಂದೆಲ್ಲ ಪ್ರಾಂಪ್ಟಾಗೆಲ್ಲ ಕೆಲಸ ಮಾಡ್ತಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ದಲಿತರ ಬಗ್ಗೆ ಕಾಳಜಿ ಇಟ್ಕೊಂಡು ಎಲ್ಲದರ ಬಗ್ಗೆ ಕಾಳಜಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಕೆಲವೊಂದು ಸಂಘಟನೆಗಳು ತಮ್ಮನ್ನು ತಾವಾಗೆ ಇದು ಮಾಡ್ಕೊಂತ ಇದ್ದಾರೆ. ಹಾಗಾಗಿ ಒಟ್ಟಾರೆ ಹೇಳ್ತಿರೋದು, ಸಂಘಟನೆಗಳಲ್ಲಿ ನೀವು ತೊಡಗಿಸ್ಕೊಂಡಿದ್ರು ಈ ಪಾರ್ಟಿಗೆ ಬನ್ನಿ, ನಿಮ್ಮ ಕ್ಷೇತ್ರದಲ್ಲಿ ನೀವು ನಾಯಕರಾಗ್ರಿ, ನಿಂತ್ಕೊಳ್ಳಿ, ನಾನು ನಿಮಗೆ ಟಿಕೆಟ್ ಕೊಡ್ತೀನಿ, ಬಿ ಫಾರಂ ಟಿಕೆಟ್ ಕೊಡ್ತೀನಿ, ನಿಂತ್ಕೊಂಡು ಏನು ಈ ಲೀಡರ್ಗಳಿದ್ದಾರೆ ಇವ್ರನ್ನೆಲ್ಲ ಬದಿಗೊತ್ತಿ ನೀವು ಕಾಲೇಜಿರೋಂಥವ್ರು ಮುಂದೆ ಬರಬೇಕು ಅಂತ ನಾನು ಸ್ಪಷ್ಟವಾಗಿ Republic Party of India Ambedkar party ವತಿಯಿಂದ ನೇರವಾಗಿ ತಮಗೆ ತಿಳಿಸ್ತಾ ಇದ್ದೀನಿ. ನಾನು ಇವತ್ತೇನು ನಡೆದಿದೆ ಹುಬ್ಬಳ್ಳಿಯಲ್ಲಿ ನಡೆದಿರೋಂಥ ಘಟನೆಗೆ ಇದಕ್ಕೆ ಹೊಣೆ ನೇರವಾಗಿ ಈ ರಾಜ್ಯ ಸರ್ಕಾರನೇ ಹೊರಬೇಕಾಗತ್ತೆ. ಯಾಕಂದ್ರೆ ಏನು ಅಟ್ರಾಸಿಟಿ ಕಾಯ್ದೆಯಲ್ಲಿದೆ, ಏನು ದೌರ್ಜನ್ಯ ಕಾಯ್ದೆ ಇದೆ, ಏನು ಮಹಿಳಾ ಠಾಣೆ ಇದೆ, ಏನು ಮಹಿಳಾ ಆಯೋಗ ಇದೆ, ಇದೆಲ್ಲ ನೆಪ ಮಾತ್ರಕ್ಕಿದೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಪೊಲೀಸ್ ಇಲಾಖೆಗಳವ್ರಿಗೆ ನಾನು ನೇರವಾಗಿ ಹೇಳ್ತಿದ್ದೇನೆ, ಇಲಾಖೆ ಒಳಗೆ ನೀವು ನಿಜವಾಗ್ಲೂ ಕಾಳಜಿ ಇರೋದಾದ್ರೆ ನಿಮ್ಮ ಪೊಲೀಸ್ ಮ್ಯಾನ್ಯಲ್ ಹೇಳಿರೋ ತರ ನೀವು ಪ್ರತಿಯೊಂದು ಗ್ರಾಮಕ್ಕೂ ಹೋಗಿ ಭೇಟಿಯಾಗಿ ಅಲ್ಲಿ ಉಳ್ಕೊಂಡು ತಿನ್ಕೊಂಡು, ಅರ್ಥ ಆಯ್ತಾ, ಉಳ್ಕೊಂಡು ಅಲ್ಲಿರೋ ವ್ಯವಸ್ಥೆಗಳನ್ನ ಕ್ಲೀನಾಗಿ ನೋಂದಾಯಿಸ್ಕೊಂಡು ನಿಮ್ಮ ಗೃಹ ಇಲಾಖೆಗೆ ಕಳಿಸ್ಕೊಡಿ. ನಾವು ಸ್ಪಷ್ಟವಾಗಿ, ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ದಯವಿಟ್ಟು ಕಳಿಸ್ಕೊಡಿ. ಮಾನವೀಯತೆಯಿಂದ ಈ ದೇಶದ, ಈ ರಾಜ್ಯದ ಹಣ, ಈ ದಲಿತರ ಹಣ ಪರಿಶಿಷ್ಟ ಜಾತಿಯವರಿಗೆ ಅಂತ ಇದು ಮಾಡ್ಕೊಂಡು ಕಾಳಜಿ ವಹಿಸ್ಕೊಳ್ಳೋ ಲೆಕ್ಕಕ್ಕಿದ್ರೆ ದಯವಿಟ್ಟು ಹೋಗಿ ನೋಡಿ ಮಾಡಿ ಅಂತ ಹೇಳ್ತಾ ನಾನು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.